ಏನ್ರಿ ಅತ್ತಿರಿ, ನಾಲ್ಕೈದು ದಿನ ಆತ್ರಿ ನೀರ ಬಂದಿಲ್ಲಲ್ರಿ. ಏನ್ ನೀರೇನ್ ಬರಂಗಿಲ್ಲ, ಹೊರಗೆ ಬ್ಯಾರ್ಲಿಟ್ಟಲ್ಲ ಒಳಗೆ ತೊಗೊಂಬಾದನ. ಮತ್ತೇನ್ ಮಾಡ್ಬೇಕು, ನೀರ್ ಬರವಲ್ಲು. ಅದ್ರ ಒಂದ್ ಎರಡು ಕೊಡ ನೀರದ, ಮತ್ತೆ ಅದನ್ನು ಅಲ್ಲಿ ಮಗಲ್ ಮನೆಯವ್ರು ತೊಗೊಂಡ್ ಹೋದ್ರೆ ಏನ್ ಮಾಡ್ತಿ? ನೋಡ್ರಿ ಅತ್ತಿರಿ, ತೊಗೊಂಬಂದೇನ್ರಿ, ಇದ್ರಾಗ ಬರೀ ಎರಡ ಕೊಡ ನೀರ್ ಅದಾವ್ರಿ. ಹೌದನ, ಇಡ ಸೈಡಿಗೆ ಇಟ್ಬಿಡವ, ಜಾಕಕ್ಕರ ಬರ್ತಾವು. ಬಕೆಟ್ ಗಿಕೆಟ್ ಇದ್ರ ತೊಗೊಂಬಂದ್ಬಿಡು, ಮತ್ತೆ ಹೊರಗೆ ಇಡಾಕ ಹೋಗ್ಬೇಡ, ಅಲ್ಲಿ ಮಂದಿ ಸರಿ ಇಲ್ಲ, ತೊಗೊಂಡ್ ಹೋಗ್ಬಿಡ್ತಾವು. ಹ್ಞೂ ಹ್ಞೂ ಆಯ್ತು ರೀ ಅತ್ತಿರಿ, ತೊಗೊಂಬರ್ತೀನಿ ಅಂದ್ರಿ. ಭಾಳ ಹುಳ ಆಗ್ಯ ನೋಡ್ರಿ. ಇವಾಗ ಮತ್ತೆ ತಿಕ್ಕಬೇಕಿರೋದನ್ನ ಬ್ಯಾರಲ್ಲ, ಭಾಳ ಒಂದು ವಾರ ಆತನ ಹಂಗೆ ಇಟ್ಟಿವಿ ನೀರು, ನೀರ ಇಲ್ಲ ಅಲ್ಲಿ, ಮತ್ತೆ ಏನು ಮಾಡೋದು ಈಗ? ಹ್ಞೂ ಬಕೆಟ್ನಾಗೂ ನೀರಿಲ್ಲ. ಏನಾರು ಮಾಡ್ತೀನಿ ನಾಡು, ಒಂದು ಆಡು ಕೊಡ ಬಾವಿಗೆ ಹೋಗಿ ತೊಗೊಂಬರ್ತೀನಿ ನೀರು. ಮತ್ತು ನೀರಿಲ್ಲ ಅಂದ್ರೆ ಬೇಕಲ್ಲ ನೀರು.
ಯವ್ವ, ನಾ ಅಂತೂ ಜಾಕ ಮಾಡ್ಲಾರ್ದ ಒಂದು ವಾರ ಆತು ನೋಡಿ, ನಾರಾಕತ್ತೀನಿ. ನನಗರ ಸಾಕಾಗೈತಿ ನೀರು ಬರ್ಲಾರ್ದ ಸಂಬಂಧ.
ಅಲ್ರಿ, ಅಲ್ಲಿ ಬೋರ್ ಐತಿ, ಬೋರ್ನಾಗ ಹೋಗಿ ನೀರು ಚಾಲು ಮಾಡಂತ ಹೇಳಕ್ ಬರಂಗಿಲ್ಲ ನಿಮ್ಗೆ ಅವ್ರಿ?
ಏನು ನಾನು ಒಬ್ರಿಗೆ ಬೇಕಾ ನೀರು? ಮನೆ ಒಣನವ್ರಿಗೆ ಬೇಡ? ಮತ್ತು ನಾ ಒಬ್ಬ ಯಾಕೆ ಹೇಳ್ಬೇಕು? ನಾ ಒಬ್ಬ ಹೇಳಿ ಯಾಕೆ ಕೆಟ್ಟಾಗಬೇಕು ಅವ್ರ ಮುಂದೆ? ಅದಕ್ಕೆ ನಾನು ಹೇಳಿಲ್ಲ, ಯಾರು ಹೇಳಿಲ್ಲ. ಯಾರು ಹೇಳಾರನ? ಇಲ್ಲ, ಅವ್ರು ಹೇಳಿ, ಅವ್ರು ಹೇಳಂತ ನಾನು, ನಾ ಹೇಳಂತ ಅವ್ರು. ನಾ ಯಾಕೆ ಹೇಳ್ಬೇಕು? ನಾವು ಅಷ್ಟೇ ಅದೀವನ ಇಲ್ಲಿ, ನಾಲ್ಕೈದು ಮಂದಿ ಇಲ್ಲಿ ಇಲ್ಲಿ ಮನ್ಯಾಗ. ನಾ ಒಬ್ಬನೇ ಹೇಳೋದಿರುತ್ತೆ? ಅವ್ರು ತಿಳ್ಕೊಂಡು ಎಲ್ಲಾರು ಕೂಡ ಹೋಗುಂಬಾ ಅಂತ ಹೇಳ್ಬೇಕು. ಅವರು ಹಂಗೆ ಅಡ್ಜಸ್ಟ್ ಮಾಡಾಕ್ತಾರೆ, ನಾನು ಅಡ್ಜಸ್ಟ್ ಮಾಡಿರ್ತೀನಿ.
ಹೌದು ಬಿಡ್ರಿ, ಅದು ಕರೆನೇ ಐತಿ. ಯಾವ ನನ್ನ ಮಕ್ಕಳು ಹೇಳಂಗಿಲ್ಲ, ಹೋಗಿ ನಮಗಾರ ಹೇಳ್ಬಾ ಹೇಳ್ಬಾ ಅಂತಾರೆ. ಮತ್ತು ನಾವ್ ಏನಾರ ಕೇಳಿದ್ರೆ ನೀವು ಹೇಳ್ಬರ್ರಿ ನಮ್ಗೆ ನೀರದಾವು, ನೀವು ಹೇಳ್ಬರ್ರಿ ನಮ್ಗೆ ನೀರದಾವ ಅಂತಾರೆ. ನೋಡು, ಗೊತ್ತಾಗಂಗಿಲ್ಲ ನೀರು ಎಲ್ಲದಾವ ನೀರಿಲ್ಲ ಅಂತ ಹೇಳಿ.
ಹೋಗ್ಲಿ ಬಿಡ, ಯಾರನ್ನು ಬಗಬೇಕು ನೀರು. ನಾನು ಒಂದು ನಾಲ್ಕು ದಿನ ಜಾಕ ಮಾಡ್ಲಾರ್ದೆ ಇರ್ತೀನಿ, ಏನು ಆಗಂಗಿಲ್ಲ. ನಾಡಿದ್ರೆ ನಿಮ್ಗೆ ಅಷ್ಟೇ ನಾರ್.
ಏ ಹೋಗಲ್ಲ ನೋಡಲ್ಲ, ಒದರಾಕತ್ತಾಳ ಆಕಿ. ರೂಪಾ ಕರ್ಯಾಕತ್ತಾಳ, ನನಗೆ ಏನಂತ ಕೇಳಾಕಿ. ಆಕಿನ್ನೊಂದು ಇಲ್ಲಾರ್ದ ಬಂದ್ಬಿಡ್ತಾ ಒದ್ರಕೋ ಅಂತ ಹೇಳಿ, ಇದು ಅದು ಕೊಡು ಇದು ಕೊಡು ಅಂತ ಹೇಳಿ ಏನನ್ನ ಕೇಳಾಕಿಂದ. ನನಗೂ ಸಾಕಾಗ್ಬಿಡುತ್ತೆ ಆಕಿನ ಸಂಬಂಧ, ನಾ ಅಂತೂ ಬರಂಗಿಲ್ಲ, ನೀನೇ ಹೋಗಿ ಕೇಳಲ್ಲ. ಹೇಳ್ರಿ ರೂಪಾ, ಕರೆದ್ರಲ್ಲ? ಏ ಹಂಗೇನಿಲ್ಲ, ನೀರು ಬಂದಾವನಂತ ಕರೆದ್ನೆ ನಾನು. ಯವ್ವ, ಒಂದ್ ವಾರದ ಮ್ಯಾಗ ಆತ ನೀರ ಬರವಲ್ಲು ನಮ್ಮ ಮನ್ಯಾಗ. ಅಯ್ಯೋ, ನಮ್ಮ ಮನ್ಯಾಗೂ ಹಂಗಾಗಿದೆ, ನೀರ ಬರವಲ್ಲು. ಅದಕ್ಕೆ ನಿಮ್ಮ ಮನ್ಯಾಗ ಬಂದಾವನಂತ ಒಂದ್ ನಾವು ಕೂಡ ಹಚ್ಕೊಂಡು ಹೋಗೋಣ ಅಂತ ಬಂದ, ನೀರಿಲ್ಲ. ಇಲ್ಲ ನೀರ ಇಲ್ಲ ರೂಪಕ್ಕ, ನೀರಿಲ್ಲ. ಏನ್ ಮಾಡಕ್ ಬರವಲ್ಲ ನೋಡಿ, ನಂಗೂ ನೀರಿಲ್ಲಾರ್ದ ಕುಂತೀವಿ. ಏನ್ ಮಾಡಿ ಸುಮ್ಮ ಕುಂತೀವಿ ನೋಡಿ ನೀರಿಲ್ಲಾರ್ದ. ಬಾಂಡೆ ಇವಾಗ ಏನ್ ಹಂಗ ಪುಟ್ಟಿ ಪುಟ್ಟಿ ತೆಕ್ ತೆಕ್ ತೆಗೆದಿಟ್ಬಿಟ್ಟು ಅವು ಅರ್ಬಿನೂ ನಾರಾಗ್ತಾವ, ನಾವು ನಾರಾಗ್ತಾವ. ಆಯ್ತಾಳವ, ನಿಮ್ಮ ಮನ್ಯಾಗ ನೀರು ಬಂದು ಹೇಳ, ಒಂದ್ ನಾ ಕೂಡ ಹಚ್ಕೊಂಡು ಹೋಗ್ತೀನಿ ನಾನು, ಮನ್ಯಾಗಾರ ನೀರಿಲ್ಲ. ಆಯ್ತಾಡ್ರಿ, ಕರೆ ಹೇಳ್ತೀನಿ ತಗೋ. ಹ್ಮ್ ಹ್ಮ್ ಹೇಳವ, ಒಂದ್ ನಾ ಕೂಡ ತುಂಬ್ಕೊಂಡು ಹೋಗ್ತೀನಿ, ಪುಣ್ಯಾರ ಬರತ್ ನಿನಗೆ. ಹ್ಮ್ ಆಯ್ತಾಯ್ತು ಆಯ್ತು ರೂಪಕ್ಕ, ಆಯ್ತಾಯ್ತು. ಏನ ರೂಪ ಬಂದಾಳ? ಚಾತ್ರಿ ಅಂತೀರಿ, ಚಾತಂದ್ರಿ ಆತ್ ನೋಡ್ರಪ್ಪ, ನಿಮ್ದ ಆತನ? ಆ ಮಾಡಾಕತ್ತಾರ ಮಾಡಾಕತ್ತಾರ, ಮನ್ಯಾಗ ಅಡಿಗೆ ಮಾಡಿ ನಾಷ್ಟ ಮಾಡಾಕತ್ತಾರ ನೋಡ್ರಿ. ಹೌದನ, ನೀರೇನಾರ ಬಂದಾವನ ನಿಮ್ಮ ಓಣ್ಯಾಗ? ಏ ಇಲ್ರಿ, ನಿಮ್ಮ ಓಣ್ಯಾಗ ಬಂದ ಒಂದ್ ನಾಲ್ಕು ಹಚ್ಕೊಂಡ್ ಬರಕ್ ಬಂದೆ ನಾನು. ಅಯ್ಯೋ ಶಿವನೇ, ನಮ್ಮ ಓಣ್ಯಾಗ ಎಲ್ಲಿ ಬರ್ತಾವ ನೀರು? ನಮ್ಮ ಮನ್ಯಾಗೂ ನೀರಿಲ್ಲ ಕುಂತಿ. ಹೌದ್ರಿ ಅಕ್ಕರಿ, ನೀರ ಬರವಲ್ಲು ರೀ. ನಿಮ್ಮ ಅವ್ಗ ಹೇಳ್ಬೇಕಿಲ್ವೇ ಬೋರ್ನ ನೀರ್ ಬಿಡಂತ? ಅಲ್ಲ ಇರವ, ನಿನಗೆ ಹೇಳಕ್ ಬರಂಗಿಲ್ಲ ನಿನ್ ಗಂಡಗ? ಅಯ್ಯ, ನನ್ನ ಗಂಡ ಅಲ್ಲಿ ಹೇಳ್ತಾನ. ಮತ್ ನನ್ನ ಗಂಡರ ಎಲ್ಲಿ ಹೇಳ್ತಾನವ?
ಅಂತ ನಾ ಹೇಳಂಗಿಲ್ಲ ಅಂತ ಅನ್ನಂತಾನವ. ಹೇಳ್ಬೇಕಪ್ಪ, ನಿಮ್ ಗಂಡ ಮನ್ಯಾಗ ಇರ್ತಾನ, ಹೇಳಕ್ ಏನಾಗುತ್ತೆ? ಏ, ನಿನ್ ಗಂಡ ಕೆಲ್ಸ ಹೋಗ್ತಾನ ಅಂತ ಮಾಡಿ ನಿನ್ ಗಂಡನು ಅಲ್ಲೇ ಇಲ್ಲೇ ಹರಿದಾಡ್ತಿರ್ತಾನಲ್ಲ, ಅವ ಹೇಳಕ್ ಬರಂಗಿಲ್ಲನ? ಅಯ್ಯ, ಏನ್ ಆಗಂಗಿಲ್ಲ ಬಿಡು, ನಮ್ಮ ಮನ್ಯಾಗ ಅದಾವ ನೀರ್ ಒಂದ್ ನಾಲ್ಕು ಕೊಡ. ನಿಮ್ ಮನ್ಯಾಗ ಕೊಡ ಇದ್ರ ಮತ್ತೆ ಯಾಕೆ ಹೇಳಂತ ನನ್ ಗಂಡಂಗ ನೀನ್? ಅಯ್ಯ, ನಿಮ್ ಸೊಸಿ ನೀರಿಲ್ಲ ಅಂದ್ಲಲ್ಲ, ಅದಕ್ಕ ಹೇಳವ ಹೇಳವ ಅಂತ ಹೇಳಿದ್ನೆ ಅಷ್ಟೇ. ಹೇಳ್ದ ನಮ್ಗೊಂದ್ ನಾಲ್ಕು ಕೊಡ ಸಿಗ್ತಾವ ಅಂತ. ಅಯ್ಯ ಆಂಟಿ, ನೀವು ಅಂದ್ರಿಲ್ಲ ನಮ್ಮ ಮನ್ಯಾಗ ಒಂದ್ ಕೊಡ ನೀರಿಲ್ಲ ಅಂತ ಹೇಳಿ. ಹಾ, ನಾ ಯಾವಾಗ ನೇಯವ್ವ? ಅಯ್ಯ ಆಂಟಿ, ನನ್ ಮುಂದೆ ಹೇಳಿದ್ರಲ್ಲ, ಮತ್ ನಾ ಯಾವಾಗ ಹೇಳಂತ್ರಲ್ಲ? ಅಯ್ಯ, ಏನ್ ಕೇಳ್ತೀನ ಕಿವಿ ಎತ್ತಾಗಿಟ್ಟು. ಅಯ್ಯ ಆಂಟಿ, ಯಾಕೆ ಸರಿ ಹೇಳ್ತೀರಿ? ನೀರಿಲ್ಲ ಅಂದ್ರಿಲ್ರಿ? ನೋಡ್ಬಾರಿ ಎಷ್ಟು ಸುಳ್ಳು ಹೇಳ್ತಾರ ಅವ್ರ. ಏನಪ್ಪ ನೀವು ಜಗಳ ಮಾಡ್ತೀರಿ ನೋಡ, ಅದ ನಮ್ಮ ಓಣ್ಯಾಗ ಬೋರ್ ಇತ್ತಪ್ಪ ಅಂತಂದ್ರ ನಾವು ಹೋಗಿ ಹೇಳ ಬಂದ್ಬಿಡ್ತಿದ್ವಿ. ನಿಮ್ಗತೆ ನಾ ಹೇಳ ನೀ ಹೇಳ ಅಂತಿದ್ದಿಲ್ಲ, ನಾನು ಹೋಗಿ ಹೇಳ್ತಿದ್ದೆ ನೋಡ. ಅಯ್ಯ, ಹಂಗ್ರೆ ಹೋಗಿ ಹೇಳ ನೀನು. ಹೇಳ, ನಮ್ಮ ಮನ್ಯಾಗ ಬಂದ್ ನೀರು ಬೀಳ್ತಾವನ ಹೇಳಕ? ಅಯ್ಯ, ಬಾಳ್ ಮಾತಾಡ್ತೀರಿ ಬಿಡವ ನೀವು. ಅಲ್ರಿ ಆಂಟಿ, ನಿಮ್ ನೀವು ಹೋಗಿ ಹೇಳ್ಬೇಕ್ರಿ, ನಿಮ್ ಗಂಡಗೆ ಯಾಕೆ ಹೇಳಂತೀರಿ? ನೀವು ಹೇಳ್ಬೇಕಲ್ರಿ, ಏನ್ ಹುಡುಗಿಯರ್ ಹೇಳ್ಬಾರ್ದು ಅಂತ ಐತೇನ್ರಿ ನೀರಿಂದ? ಬಾಳ್ ಮಾತಾಡ ತಂಗಿ, ನಂಗೆ ಗೊತ್ತೈತಿ ಹೇಳೋದು ಬಿಡೋದು. ನನ್ ಗಂಡ ಏನ್ ಹೇಳಂಗಿಲ್ಲ, ನಾನು ಹೇಳಂಗಿಲ್ಲ. ನಾವು ನೀರಿಲ್ಲಾರ್ದ ಇರ್ತೀವಿ ಹೊರತು ನೀರ್ ಹೇಳಕ ಹೋಗಂಗಿಲ್ಲ ನಾವ್ ಅಂದ್ರು. ಅವ್ವ, ನೀವು ಜಗಳ ಮಾಡ್ಕೊಂಡು ಕುಂತಿದ್ರ ಹೋಗ್ತೀರಿ, ನನ್ನ ಗಂಡ ಮತ್ತೆ ಬೈತಾನಲ್ಲ, ನಾಷ್ಟ ಮಾಡೋದ್ ಬಿಟ್ಟ ಅಲ್ಲೇ ಇಲ್ಲಿ ಹರಗಾಡ್ಕೊಂಡು ಕುಂತಿಲ್ಲ ಅಂತ ಹೇಳಿ. ನಿನ್ಗೆ ಯಾರು ಹರಗಾಡಂದ್ರೆ ಹೋಗ್ಬೇಕಿಲ್ಲ, ನಿನ್ಗೆ ಯಾರು ನಿಂದ್ರಂದಾರನ? ಅಯ್ಯ, ನಿಮ್ ನೀರಿನ ಸಾಮಾನ್ ಜಗಳ ನೋಡಿ ನಂಗೂ ಸಾಕಾಗ್ಬಿಟ್ಟೆ. ತಾಳದ ಹೋಗ್ತೀನಿ ನಿಮ್ ಜೊತೆ, ನನಗ ಹೋಗ್ತೀನಿ ರೀ ಆಂಟಿ. ಜಯಂತಿ ಬರ್ತೀಯಾರ? ಬಾ, ಹೋ ಬಾ ಬಾ, ಹುಷಾರೇನ? ಆಯ್ತು ರೀ ಆಂಟಿ ರೀ. ನಿಮ್ ಜೊತೆ ನಾ ಇಲ್ಲಿ ಒದ ಒದಾಡ್ಕೊಂಡು ಕುಂದ್ರಲಿ, ನಾನು ಹೋಗ್ತೀನಿ. ಅಲ್ರಿ ಅತ್ತಿ, ಯಾಕೆ ಹಿಂಗ್ ಮಾಡ್ತಾರೆ ಇವ್ರಿ? ನೀರ್ ಹೇಳಂತಂದ್ರ ನಾ ಹೇಳ ನೀ ಹೇಳಂತಾರಲ್ರಿ. ಅಲ್ಲ, ಅವ್ರ ಹೇಳ್ತಾರ ಹೇಳ? ಅವ್ರು ಹೇಳಿದ್ರ ಅವ್ರ ಅಯ್ಯೋ ನೋಡಿ ಇವ್ರಿಗೆ ನೀರ್ ಎಷ್ಟು ಬೇಕಂತಾರಂತಾರೆ, ಅವ್ರು ಹೇಳಕ್ ಹೋಗಂಗಿಲ್ಲ. ಮತ್ತಷ್ಟಕ್ಕೂ ನಮಗ್ ಸಿಗುತ್ತಲ್ಲ ನೀರು, ಅದಕ್ಕೆ ಹೇಳಂಗಿಲ್ಲ ಅವ್ರು. ಹ್ಮ್, ಹಂಗ ನೋಡ್ರಿ, ಹಂಗ ಮಾಡ ಹಂಗ ಅನ್ಕೊಂಡ ನೀರ್ ಹೇಳವಲ್ರಿ ಅವ್ರು. ಅವ್ರು ಏನಂದ್ರ ನಮ್ಮ ಗಂಡ ಬಿಡ್ಬೇಕಲ್ಲ, ನಾ ಯಾಕೆ ಹೇಳಿ ಅಂತವ ಹೇಳ್ತಾನ. ಒಂದ್ ಮಾತ್ ನಾ ಹೋಗಿ ಹೇಳ್ಬರ್ಲ ಅಂತ ಹೇಳ್ತೀರಿ? ಹಾ, ಈಗ ನೋಡಿಲ್ಲ ಏನಾರ ಎಷ್ಟು ಮಾತಾಡ್ ಹೋದ್ಲೆ, ನಾವು ನೀರ್ ಬೇಡ ಬೇಡ ಅಂತ ಹೇಳಿ. ನೀ ಹೇಳ ಮೊದ್ಲೇಕ ಬರೋದು ಅವ್ರ ಮನೆ ಮುಂದೆ ಬರ್ತಾವ ನಳ, ನಮ್ಮ ಮನೆ ಮುಂದೆ ಆಮೇಲೆ ಬರ್ತಾವ, ಸಣ್ಣ ಜನಕ್ಕೆ ಬರ್ತಾವ. ಯಾರು ಬೇಕದು ನೀರ್ ಹೇಳೋದು? ಹೇಳ ಬೇಡ ಸುಮ್ಮನೆ. ಐರಿ ಅತ್ತಿರಿ, ಯಾರ ಹೇಳ್ದಲ್ರಿ, ನೀರರ ಇಲ್ಲ ಇಲ್ಲೇ. ಹಂಗಂತೀರಿ? ಆಯ್ತು ಆಯ್ತು. ಏ, ನಮ್ಮ ಓಣ್ಯಾಗ ನೀರು ಬಂದಾವ, ಬರ್ರಿ ಒಂದ್ ನಾಲ್ಕು ಕೊಡ ಹಚ್ಕೊಳಕ. ನೀರ್ ಬಂದಾವ ರೂಪ ನಿಮ್ಮ ಮನ್ಯಾಗ? ಏ, ಒಂದ್ ತಡಿಯೋ, ಒಂದ್ ನಾಲ್ಕು ಕೊಡ ತಗೊಂಬರ್ತೀನಿ. Thanks thanks ರೂಪಕ್ಕ. ನಮ್ಮ ಮನ್ಯಾಗ ನಮ್ಮ ಮನೆ ಬರ್ತಾವ ಅಂತ ತಿಳ್ಕೊಂಡು ನಿಮ್ಮ ಮನೆ ಬಂದ್ಬಿಟ್ವಲ್ಲ ಮೊದ್ಲೇ. ಯವ್ವ, ಕೈನ ನೋಡಿ ಪುಣ್ಯ ಆತು ನೀರು ಬಂದಿದ್ದು. ನನಗಂತೂ ಸಾಕಾಗ್ಬಿಟ್ಟೈತೆ. ಮನ್ಯಾಗ ಒಂದ್ ಕೊಡ ನೀರು ಇದ್ದಿದ್ದಿಲ್ಲ. ನಿಮ್ಮ ಮನೆ ನಾ ಕಡೆ ಬಂದೆ, ನಮ್ಮ ಮನೆ ಕಡೆ ಬಂದಾವ. ಬಂದ್ಬಿಟ್ರಿ ಬಂದ್ಬಿಟ್ರಿ, ಒಂದ್ ನಾಲ್ಕು ಕೊಡ ತಗೊಂಬಂದ್ಬಿಟ್ರಿ. ಅವ್ರು ಹೇಳಬೇಡ್ರಿ ಅವ್ರ ಅಂಟಿಗೆ, ಅವ್ರು ಮೊದ್ಲ ಭಾಳ ಜಿಪುಣ್ದಾರ ಅದ, ಒಂದ್ ಸ್ವಲ್ಪ ನೀರು ಹೇಳಕ್ಕೂ ಬರಂಗಿಲ್ಲ ಅವರಿಗೆ. ಏ ಆಯ್ತಾ, thank thank thanks. ಆಯ್ತಾ ರೂಪಕ್ಕ, ನೀ ತುಂಬ್ಕೊ ನೀರು, ನೀ ತುಂಬ್ಕೊಂಡಾಗಿನ ಕರೀರಿ, ನಾವು ಒಂದ್ ನಾಲ್ಕು ಕೊಡ ತೊಗೊಂಬರ್ತೀವಿ. ಈ ನಾ ಏನ್ ತುಂಬ್ಕೊಂಡಾಗಿನ ಕರೀರಿ ಬರ್ತೀಯವ್ವ? ನಾ ಕಲ್ ಬಾಲ ಬಾಳ ಹಚ್ಚಿ ಬಾಳ ಹಚ್ಕೊಂಡ್ ತುಂಬ್ಕೊಂಡ್ ಹೋಗಿ, ಇಲ್ಲ ನೀರ್ ಸಿಗಂಗಿಲ್ಲ ನೋಡ. ಆಯ್ತಾಳಕ್ಕ, ನಡಿ ನಡಿ ಬರ್ತೀವಕ್ಕ, ನೀವು ಹೋಗಿರಕ್ಕ. ಹಾ ಹಾ ಸರಿ, ನಾ ಹೋಗ್ತೀನಿ. ಏ ಹೋಗ್ ಹೋಗ, ಒಂದ್ ನಾಲ್ಕು ಕೊಡ ತೊಗೊಂಡ್ ಹೋಗ ಹೋಗ. ಆಯ್ತು ಆಯ್ತು, ಹೋಗ್ತೀನಿ. ಏನ್ ರೀ ಅತ್ತಿರಿ, ಈರಮ್ಮ ಅಕ್ಕ ಬಂದ್ಬಿಟ್ಟಾಳ? ಹೌದಲ್ಲ, ಒಂದ್ ಸ್ವಲ್ಪ ಕರ್ಲ ನೋಡಕ್ಕೆ ಹಡಸು ಇದ್ದಂಗದ. ಅಲ್ಲ, ಯಾವಾಗ ಬಂದ್ರನ ಇವ್ರು? ನನಗೆ ಹೇಳಾರ ಬರ್ತಿಲ್ಲ, ನೀರ್ ಬರೋದೆಲ್ಲ ಗೊತ್ತಾಗೋದು ನನಗೆ ಗೊತ್ತಾಗೋದು. ಮತ್ತೆ ನನಗೆ ಹೇಳಾರ ಬಂದಾರ ನೀವು. ಆಯ್ತಾ, ತುಂಬ್ಕೊ, ನಿನಗೆ ತುಂಬ್ಕೋಬೇಡ ತುಂಬ್ಕೊಳಕತ್ತೀನಿ ನಾನು. ಮತ್ತೆ ಒಂದೊಂದು ತುಂಬ್ಕೋರಿ ಕೊಡ, ಮತ್ತೆ ನಮಗೂ ಬೇಕು ನೀರ್. ಅಯ್ಯೋ, ನಮ್ಗೆ ಎಷ್ಟು ಫಸ್ಟ್ ಬಂದಿಲ್ಲ, ನಮ್ಗೆ ಎಷ್ಟು ಬೇಕು ಅಷ್ಟು ತುಂಬ್ಕೋತೀನಿ ನಾವು. ಅದಂಗೆ ಎಷ್ಟು ಬೇಕು ಅಷ್ಟು ತುಂಬ್ಕೋತೀನಿ, ಒಂದೊಂದು ತಗೊಳ್ಳೋದು ಎಲ್ಲ. ಹಾ, ಎಷ್ಟು ಬೇಕು ಅಷ್ಟು ತುಂಬ್ಕೋ, ಬರಂಗಿಲ್ಲ ಅದು. ಬಾ ಮಾತಾಡಕ ಜಯವ, ಈ ಸೋಗ್ಲಿ ಬಿಡನ್ನ ಸುಮ್ಮನೆ ಮತ್ತೆ ನೋಡ್, ಮತ್ತೆ ನಿನ್ನ ನೀರಿನ ಸಂಬಂಧ ಜಗಳ ಬಂದೆ ನೋಡ್ ಮತ್ತೆ ನಾನು. ಯಾಕ ನಿಂಗೆ ಒಬ್ಬ ಜಾಗ ಬರ್ತದೆ, ನಂಗೆ ಜಾಗ ಬರಂಗ ಅಂತ ತಗೊಂಡೆ ಮತ್ತೆ ನೋಡ್ ಮತ್ತೆ ನನಗೂ. ಅಯ್ಯ, ನನ್ ನನಗೂ ಅಂತಂದ್ರೆ ನಾ ಫಸ್ಟ್ ಪಾಚಿದ್ ಕಾಣಂಗಿಲ್ಲ ಅಯ್ಯಪ್ಪ, ಬಾಯ್ ಹಚ್ಚದ್ ನಾ ಏನ್ ಮಾಡ್ಬೇಕಾ? ಹಾ, ನಾವು ತಂದ್ಮೇಲೆ ಕೊಡ ಒಂದೊಂದು ಒಂದೊಂದು ಬಕೆಟ್ ತುಂಬ್ಕೊಳ್ಳೋದು, ಹೋಗೋದು, ಮತ್ತೆ ಬರೋದು, ಮತ್ತೆ ಬಾಯ್ ಹಚ್ಚೋದು. ಯವ್ವ, ನಿಮ್ ಜಾಗಕ್ಕೆ ನೀರು ಹೋತಲೆ ನೋಡಾಕಿ ನೋಡ್. ನೀರು ತುಂಬ್ಕೊ, ನಾವು ತುಂಬ್ಕೊಂಡು ಒಂದು ಕೊಡ ಸಿಗ್ಲಿಲ್ಲ. ನೀರು ಒಂದು ಹಣಿ ಹಣಿ ಬರಾತದ, ಅದು ಹೋದ ಅದು ಹೋದ. ನಾ ಏನ್ ಮಾಡ್ಲಿ? ನಾ ಏನಾರ ಮಾಡೇನ? ನೀರ್ ಬರೋದ್ ನಾ ಏನಾರ ಮಾಡೇನಿ? ಜಗಳನ ನೀನ ಮಾಡಾಕ್ತಿ ಮತ್ತೆ. ಯಾವಾಗ ಈಗ ಜಗಳ ಮಾಡ್ದಾಗ ನೋಡಿ ನೀ ಜಗಳ ಮಾಡಿದ್ದ ಮತ್ ನೋಡ್ ಮತ್ತೆ. ಹತ್ತಿರ ಹೋಗ್ಲಿ ಬಿಡ್ರಿ, ಹತ್ತಿರ ಸುಮ್ಮನೆ ಬಿಡ್ರಿ. ಏನ್ ಸುಮ್ಮನೆ ಬಿಡ ಅಂತೀನಿ ನೀನ? ಅಯ್ಯೋ ಶಿವನೇ, ನೀರಂತೂ ಬರ್ಲಿಲ್ಲ. ಅಲ್ಲಿ ನಮ್ಮ ಓಣ್ಯಾಗ ನೀರು ಬಂದಾವ, ಹಚ್ಕೋ ಪಾಪ ನಿಮಗೂ ಬಿಡುನಂತಂದ್ರೆ ನೀರ ಬರವಲ್ವಲ್ರಿ. ನೀವೇನ್ ಜಗಳ ಮಾಡ್ಕೊಂಡು ಕುಂದಿರ್ತೀರಿ? ನೀರಿಲ್ಲ ಅಂತ ನಾವಿಲ್ಲೇ. ಹೌದ್ರಿ ಹತ್ರಿ, ಸಣ್ಣ ಸಣ್ಣ ವಿಷಯಕ್ಕೆ ಜಗಳ ಮಾಡ್ಕೊಂತ ಕುಂದಬೇಡ್ರಿ. ಜಗಳ ನಮ್ಗ ನೀರು ಸಿಗಂಗಿಲ್ಲ.